ಹೊನ್ನಾವರ ತಾಲೂಕಿನ ಹಳದಿಪುರದ ಹಬ್ಬುಗದ್ದೆಯ ಶ್ರೀ ಶಾಂತಿಕಾಂಬ ದೇವಸ್ಥಾನದಲ್ಲಿ ಸೆಪ್ಟೆಂಬರ್ 21 ಮಹಾಲಯ ಅಮಾವಾಸ್ಯೆಯಂದು ಹೂವಿನ ಪೂಜೆ ನಡೆಯಲಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ತನ್ನ ಪ್ರಕಟಣೆಯಲ್ಲಿ ತಿಳಿಸಿದೆ. ಇದಕ್ಕೆ ಭಕ್ತಾದಿಗಳು ತನು ಮನ ಧನಗಳಿಂದ ಸಹಕರಿಸಿ ದೇವಿಯ ಕೃಪೆಗೆ ಪಾತ್ರರಾಗುವಂತೆ ಕೇಳಿಕೊಂಡಿದೆ. ದಿನಾಂಕ 21/9/2025 ರವಿವಾರ ಬೆಳಗ್ಗೆ ಗಣಪತಿ ಪೂಜೆ, ಸಂಕಲ್ಪ, ಅಭಿಷೇಕ, ಅಲಂಕಾರ ಪೂಜೆ ಮತ್ತು ಸಹಸ್ರನಾಮ ಪಾರಾಯಣ ಅಲ್ಲದೆ ಮಧ್ಯಾಹ್ನ ಪೂಜೆ ನಂತರ 1:30ಕ್ಕೆ ಅನ್ನ ಸಂತರ್ಪಣೆ ನಡೆಯಲಿದೆ. ರಾತ್ರಿ 9:30ಕ್ಕೆ ಮಹಾಲಯ ಅಮಾವಾಸ್ಯೆ ನಿಮಿತ್ತ ವಿಶೇಷ ಹೂವಿನ ಅಲಂಕಾರ ಪೂಜೆ ಮತ್ತು ತೀರ್ಥಪ್ರಸಾದ ವಿತರಣೆ ನಡೆಯಲಿದೆ. ನಂತರ ದೇವಿಗೆ ಉಡಿಸೀರೆ, ಮುಂಭಾಗ ಕಟ್ಟಿದ ಫಲಾವಳಿಗಳ ಹರಾಜು ಕೂಗಲಾಗುತ್ತದೆ. ದಿನಾಂಕ 22/9/2025 ಸೋಮವಾರ ನವರಾತ್ರಿ ಆರಂಭ ಕಲಶ ಸ್ಥಾಪನೆ, 9 ದಿನ ನವಶಕ್ತಿ ಆರಾಧನೆ ನಡೆಯಲಿದೆ. 2/10/2025 ಗುರುವಾರ ವಿಜಯದಶಮಿ ನಿಮಿತ್ತ ಮಧ್ಯಾಹ್ನ ಸತ್ಯನಾರಾಯಣ ಪೂಜೆ, ಪಲ್ಲಕ್ಕಿ ಉತ್ಸವ ನಡೆಯಲಿದ್ದು, ರಾತ್ರಿ 9:30ಕ್ಕೆ ನವರಾತ್ರಿ ಕೊನೆಯ ದಿನದ ವಿಶೇಷ ಆರಾಧನೆಯೊಂದಿಗೆ ಕಲಶ ವಿಸರ್ಜನೆ ಮಾಡಲಾಗುತ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ದೇವಿಯ ಭಕ್ತಾದಿಗಳಿಂದ ಸಹಕಾರ ಕೋರಲಾಗಿದೆ.